सौ रुपया इधर, डेढ़ सौ उधर, तीन सौ रुपया आपका बेस्ट जाएगा। कोई देखने का यही नहीं है, क्योंकि उसमें राजे महाराजा के हथवा वो है, तलवार है वगैरह।
ಸರಿ ಸರಿ हाँ, पर क्या है देखो
क्या देखोगे? अरे बहुत आलीशान देखोगे तो आप बोलोगे कि भैया बहुत अच्छी जगह लाए हो आप।
आप बताओ मुझे वैसे
तो बैठो तो सही में ले।
ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ. Welcome back to my ಕುಟುಂಬ. ಹೆಂಗದಿರಿ ನೀವು? ಆರಾಮದಿರಿ ಅನ್ಕೋತೀನಿ. ನಾವು ಕೂಡ ಆರಾಮದೇವಿ. ನಾನೀಗ ನಿಮ್ಮ ಜೊತೆ ರೀ ಎಸ್ ರಾಜಸ್ಥಾನ್ ಟೂರ್ ವ್ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ. I hope so ಈ ವ್ಲಾಗ್ ನಿಮ್ಗೆ ಇಷ್ಟ ಆಕೈತಪ್ಪ ಅಂತ ಅನ್ಕೋತೀನಿ. ಬರ್ರಿ, ಈಗ ಜೈನ್ ಮಂದಿರ ಏನೋ ಅವರು ಅನ್ನ ಹೇಳಿದ್ರು, ನಿಜವಾಗ್ಲೂ ಹೇಳ್ತೀನಿ, ಡ್ರೈವರ್ ಹೇಳಿದ್ರಲ್ಲ ಸಖತ್ತಾಗೈತಿ, ನೋಡ್ತಕ್ಕಂಥ ಪ್ಲೇಸ್ ಇದು. ನೀವು ಕೂಡ ಹೋದ್ರೆ ಖಂಡಿತ ಮಿಸ್ ಮಾಡೋಕೆ ಹೋಗ್ಬೇಡ್ರಿ, ಒಂದ್ಸಲ ನೋಡ್ಬರ್ರಿ. ನಾವೇನು ಇಲ್ಲಿ ಹೋಗಿದ್ದು, ಬಟ್ ನಾನು ಮಂದಿರ ಒಳಗೆ ಹೋಗೋಕ್ಕಾಗಲಿಲ್ಲ. ಯಾಕಪ್ಪ ಅಂತಂದ್ರೆ
एक ही में बना है सब।
I got my periods, ಹಿಂಗಾಗಿ ನಾನು ವ್ಲಾಗ್ ಮಾಡಿಲ್ಲ. ಇದನ್ನು ವ್ಲಾಗ್ ಮಾಡಿದ್ದು ಬಂದು ನಮ್ಮ ಸಿಸ್ಟ್ರ್, ನಮ್ಮ ಮಾಮ ಕೂಡ ಮಾಡಿದ್ದಾರೆ. ನಾನು ಹೇಳಿದೆ ಆದಷ್ಟು ನಿಮ್ಗಾದರೂ ಒಂದೆರಡು ಕ್ಲಿಪ್ ತಗೋರಿ ಅಂತಂದು.
ಜೈನ್ ಮಂದಿರ್ ಎಷ್ಟು ಪ್ರಶಾಂತ ಐತಲ್ಲ ಇಲ್ಲೇ. ಇದು ಮೇನ್ ದ್ವಾರ, ಬಟ್ ಇವಾಗ ಬಂದಾಗಿದೆ. ಅಪ್ಪಾಜಿ ಚೋಡ್ ದೋ ಸಬ್, ಆ ಜಾओ. ಬಂದಿದೆ ಕವಿ ಮಂದಿರ್ ಬಂದೆ.
ಇದು ಯಾಕೆ?
ಇದಕ್ಕೆ ಹೇಳೋದು ನಮ್ಮ ದೇಶದ ಕಲಾ ಸಂಸ್ಕೃತಿಗೆ ಸಾಟಿ ಯಾರೂ ಇಲ್ಲ.
हाँ।
पंख उठाया, नाच रहा है, ओ डाउन हो गया, पंख डाउन हो रहा हो रहा हो रहा हो रहा, हो गया, भाग गया।
हो गया, भाग गया रे वो तो।
This is Mahadwar.
ಚಿನ್ನು
नहीं, अभी कहीं भी नहीं जाओ, बैठो वहीं पे, आ रही है मम्मा। हाँ, अभी अभी खेल लेना आप लोग, बैठो पहले। रुक।
ಅಪ್ಪಾಜಿ ದೀದಿ ಯಾರ ತಗೋ, ಅಕ್ಕ ಬರತ್ತಾಳ ನೋಡಿಲ್ಲಿ. ಎಷ್ಟು ನೀಟ್ ಆ್ಯಂಡ್ ಕ್ಲೀನ್ ಅಂತಂದ್ರೆ ಇಲ್ಲಿ ಆರಾಮ್ ಒನ್ ಡೇ ಟ್ರಿಪ್ ಮಾಡ್ಬೋದು. ಸನು ಜಲ್ದಿ ಬಾ, ಲಘು ಬಾ ಅಪ್ಪಾಜಿ. ಬಟ್ ಏನೋ ಒಳಗದು ಅಷ್ಟು ಇದು ಮಾಡಕ್ಕೆ ಕೊಡತ್ತಿಲ್ಲ. ಏರಿಯಾ ಮಾತ್ರ ಮಸ್ತ್ ಇದೆ, ಬಿಸಿಲು ಕೂಡ ಅಷ್ಟೇ ಇದೆ. ಇಲ್ಲಿ ನಮ್ಮ ಕನ್ನಡದವ್ರು ಕೂಡ ಭೇಟಿ ಆದ್ರು.
Three hours later.
ಪಾ ಅಂತಂದ್ರು ಈಗ ಎಷ್ಟತ್ತ ಒಂದು ಎರಡು ತಾಸು ಆತ್ಲ, ಎರಡು ತಾಸು ಆತ ಶಾಪಿಂಗ್ ಮಾಡಾಕ. ನೀರಂತ್ರ ಬರವಲ್ಲ, ಅವ್ರ ಕಾಲು ನುಸಾಕತ್ತ ನಾನು.
ಹಾಗೆ ಹಾಗೆ ಹೋಗಿ ಬಂದಂಗ.
ಅಲ್ಲಿ ಇದ್ರೊಳಗಲ ಫ್ಯಾನ್ ಐತ್ ನೋಡಿ, ಫ್ಯಾನ್ ಹಚ್ಬೇಕ, ಫ್ಯಾನ್ ಐತ್ ನಾ ಹಚ್ಚಿದ್ನು.
ಹ್ಞೂ ಇದು ಸೂಟೇಬಲ್ ಐತಿ.
ಯಾವ್ದ ಜೋ वो पसंद कर
ಹಾಂ, ಇದು ಏನು ಉಪಯೋಗ ಇಲ್ಲ.
ये थोड़ा फिटिंग में होगा,
हाँ
जो
ये फिटिंग में होगा थोड़ा।
हाँ, बहुत टाइट है ये, पाँव के पास जाते हैं ना, बहुत खींच के रखा हुआ
हम्म
अच्छा लगा।
जैसा होता है। इसी में कलर दिखाना भैया।
इसके अंदर तो एक तो ये देख सकते हो आप, ये लगभग सेम साइज का ही है।
हम्म
ये ये वाला देख सकते हो, ये वाला, बाकी तो फिर कलर तो ये रखे हुए हैं।
ಹೆಂಗ ಅನ್ಸದ?
सेम सेम ना।
नहीं, सेम में नहीं मिलेगा, सिंगल सिंगल आपको।
ಒಂದೊಂದು ಎಷ್ಟೊಂದು ಸಿಂಪಲ್ ಕ್ವಶನ್ ಕೇಳ್ತೇನೆ, ಡೈರೆಕ್ಟ್ ಆನ್ಸರ್ ಅವ.
ಇದನ್ನ ತೊಗೊಂಬಿಡ್ಲಿ.
ಹಾಂ
ಹ್ಞೂ, ಹೋಗೋಣ ಬರ್ರಿ.
शर्ट दिखाना,
नहीं,
ಚಲ್
ಶರ್ಟ್ ಬೇಡ, ಶರ್ಟ್ ಅದಾವ ಆಲ್ರೆಡಿ
ಟಿ ಶರ್ಟ್ ತಗೋ,
ಅದಾವಲ್ಲ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದ ಇದು ನೋಡಿ.
ಒಂದು ಟಿ ಶರ್ಟ್ ತಗೋ, ಇಂಥದ್ದು ಯಾಕೆ ತಗೋತಿ?
ತೊಗೊಂಡ್ರೆ ಓನ್ಲಿ ಪಾಕೆಟ್ ಇದ್ದದ ತೊಗೊಳೋಣ. ಪಾಕೆಟ್ वाला है भाई, सेम
टी टी शर्ट मिल जाएगा।
दिखाना।
पॉकेट चाहिए टी शर्ट में, बिना पॉकेट के
एक टी शर्ट नहीं चलेगा।
नहीं नहीं। अच्छा ना ये ना क्या ತಿನ್ನಲ್ಲಕ್ಕ. वाह यार, कितना इंटेलिजेंट है ये लड़की, यहाँ पर थी अभी ऐसे ऐसे टर्न हो गई. ಹಾಂ ಲಕ್ಷ್ಮೀ ಏನು ಹೇಳ ಬಾಚ, ನೀನು ನಿನ್ನ ಫ್ರೆಂಡ್ಸ್ ಜೊತೆನೂ ಬಂದಿದ್ದಿಲ್ಲ. ಹಾಂ, ಅವಾಗ ಏನು ಮಾಡ್ತಾರೆ, ಈಗ ನಮ್ಮ ಜೊತೆನೂ ಬಂದಾಗ ಹಾಂ
ಯಪ್ಪ, ನಿಮಗೆ ರೊಕ್ಕದ ವ್ಯಾಲ್ಯೂ ವ್ಯಾಲ್ಯೂ ಅಂತ ಹೇಳೋದಿಲ್ಲ. ನೀವು ನೀವು ಏನು ಹೋಗಿ ಖರ್ಚು ಮಾಡೋ ನಿಯರ್ ಬೈ ಎಲ್ಲ ಇನ್ಕ್ಲೂಡಿಂಗ್ ಆಗಿ.
ना ना, डबल एक्सल नहीं।
ये एक्सल का तो ये एक्सल ही है।
ನಾ ಬರೀ ಎರಡೂವರೆ ಸಾವಿರ ರೂಪಾಯಿ ಹೋಗಿ ಬಂದೆ, ಬರೋದು ಹೋಗುದು ಎಲ್ಲ ಖರ್ಚಾಗಿ.
जैसा आपने लूज फिटिंग पहना ना,
ನಿಮ್ದು ಇಪ್ಪತ್ತು ಸಾವಿರ ರೂಪಾಯಿ ಮಟ್ಟ ನಿಯರ್ ಅಂದ್ರೆ.
ನೋಡ,
ಹಾಂ ರೀ,
ಹಾಂ,
क्या ರೇಟ್ ಭಯ್ಯ?
ಚೆನ್ನಾಗಿ ರೀ.
ये सिक्स फिफ्टी का आएगा।
ಕ್ಯಾ ಭಯ್ಯ ಆಪ್
ಇದನ್ನ ಎಷ್ಟು ತೊಗೊಂಡಲ್ಲೇ?
ನಾಲ್ಕುನೂರು ನಾಲ್ಕುನೂರು ನಾಲ್ಕುನೂರು.
ಹಾಂ, ಮತ್ತು ಏನು ಭಾಳ ಆಕತ್ತಪ್ಪ.
ದಿಲ್ಲಿ ಒಳಗೆ ಶಾಪಿಂಗ್ ಮಾಡಿದವ್ರಿಗೆ ಬೇರೆ ಕಡೆ ಬಂದ್ರೆ ಅದ ಅನಿಸ್ತೈತಿ, ಎಲ್ಲ ಕಡೆ ರೊಕ್ಕ ಜಾಸ್ತಿ ಐತಂತ.
ಮತ್ತು ಹಂಗೆ ಬ್ಯಾಡ ಬಿಡು.
ತಡಿ ಒಂದೆರಡು ನೋಡ.
ಏ, ಎಷ್ಟು?
ನಮ್ಮಮ್ಮ ಯಾವಾಗಿದ್ರು ಹಿಂಗೆ ರೀ. ನಾನು ಮೊದಲು ವ್ಲಾಗ್ ಒಳಗೆ ಹೇಳಿದ್ದೀನಿ, ಅಷ್ಟು ಅರ್ಬಿಗೆ ಇದನ್ನು ಮಾಡಂಗಿಲ್ಲ ಅವ್ರು ಅಂತಂದು. ಅದಕ್ಕೆ ನಾನು ಯಾವಾಗಿದ್ರು ಚಾಯ್ಸ್ ಮಾಡಿ ತೊಗೊಂಬರ್ತೀನಿ. ಈಗ ರೀ, ಈಗ ಜಸ್ಟ್ ಬಂದು ಟೈಮ್ ಎಂಟೂವರೆ ಆಗಿ ಹೋಗೈತಿ. ಹಾಂ, ಈಗ ಜಸ್ಟ್ ರೀ ಬಂದು ಬಂದು ಕೂಡಲೇ ನಾವು ಏನು ಮಾಡಾಕತ್ತೇವಪ್ಪ ಅಂತಂದ್ರೆ, ಸಿ ಎಷ್ಟ ಬ್ಯಾಸ್ರ ಇರಲಿ, ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಟಾನಿಕ್ ಅಂತಂದ್ರೆ ಎಸ್ ಚಾ.
Not only Uttar Karnataka Karnataka all over India.
All over India,
ठीक है.
all over India ಎಲ್ಲ ಜನಕ್ಕೆ
ಬಡವರ ಇದೇನೋ ಅಂತಾರಲ್ಲ,
ಬದಾಮಿ ಹಾಲು.
ಸಂಜೀವಿನಿ ತೀರ್ಥ.
ಹಾಂ, ಯಪ್ಪ ಸುಡಾಗದೇನ ಮಸ್ತ್ ಚಾ ಮಾಡಿದಾರ, ಹೌದಲ್ಲ?
कोई एक कप जल्दी पी के दो।
ನನ್ನ ಫ್ಯಾಮ್ಲಿ ಏನು ಮಾಡತ್ತಾರ ಅಂದ್ರೆ,
आपके लिए एक फोन केस में लाती हूँ।
ಚಿನ್ನು ಅಚ್ಚೆ ಸೆ बैठ जा. ನಮ್ಮ ಸನು ಚಾ ಕುಡಿತಿ ಸನು?
ಅದಕ್ಕೆ
ಒಂದ್ ಹನಿ ಕೆಳಗ್ ಬಿದ್ರೆ ನಾನು ನಿನ್ ಕುಡಿ.
ಈಗ ರೀ ಫುಲ್ ಬಂದಿನ ಫ್ರೆಶ್ ಅದು. ಯಾಕಪ್ಪ ಅಂತಂದ್ರೆ ಇಲ್ಲಿ ಗರ್ಮಿ ಸಂಬಂಧ ರೀ ದೇವ್ರಿಗೆ ಹೋಗಿ ಬಂದು ನಮ್ಮ ಕಡೆ ಎಲ್ಲ ಸ್ನಾನ ಅದು ಮಾಡಬಾರ್ದು ಅಂತ ಹೇಳ್ತಾರೆ, ಸರಿ ಅಲ್ಲ ಅಂತಂದು. ಅದಕ್ಕೆ ಬಂದು ಒಂದು ಹತ್ತು ಹದಿನೈದು ನಿಮಿಷ ಚಾದು ಕುಡಿದು ಆಮೇಲೆ ಹುಡುಗರ್ನದು ಹಿಡಿದು ಅಷ್ಟು. ಯಾಕಪ್ಪ ಅಂತಂದ್ರೆ ಅಷ್ಟು ಗರ್ಮಿ ಚಾಲು ಆಗೈತಿ ಈಗ ಇಲ್ಲಿ ಅಂತಂದ್ರೆ ಜಾಸ್ತಿ ಗರ್ಮಿ ಅಂತ ಹೇಳ್ತಾರೆ. ರಾಜಸ್ಥಾನ ಅಂತಂದ್ರೆ ಗೊತ್ತಾ, ನಮ್ಮ ಅಮ್ಮರಿಗೆ ಅಷ್ಟು ಅನಿಸಿಲ್ಲ, ಯಾಕಂದ್ರೆ ಅವ್ರಿಗೆ ಇಲ್ಲಿ ಕೂಡ ಡ್ಯೂಟಿ ಮಾಡಿದ್ದಾರೆ. ಆದ್ರೆ ಸುಚ್ಚು ನೋ ಅಪ್ಪಾಜಿ. ಈಗ ಜಸ್ಟ್ ಊಟಕ್ಕಂತಂದ ನಮ್ಮದು ಈಗ ಎಂಟೂವರೆ ಟ್ರೈನ್ ಒಂದು ಕನ್ಫರ್ಮ್ ಆಗಲಿಲ್ಲ ಸೀಟ್. ಅಂದ್ರೆ ರೀ ನೀವು ಕೂಡ ಬರಾಕತ್ರ ಇಲ್ಲಿಂದ ಟ್ರೈನಿಗೆ ಕಡಿಮೆ ಇಲ್ಲ ಅಷ್ಟು ಕಂಟಿನ್ಯೂ. ಆ ಟ್ರೈನಿಗೆ ಜಾಸ್ತಿ ಅದಲ್ಲ ಲಕ್ಷ್ಮಿ ಟ್ರೈನ್ ಒಟ್ಟ ಹೋಗೋದು ಬರೋದ ಅಷ್ಟು ಕಡಿಮೆ ಇಲ್ಲ ಅದಾವ. ಅದರಿಂದ ಸಮ್ಟೈಮ್ಸ್ ಸೀಟ್ ಕೂಡ ಅವೈಲೇಬಲ್ ಇಲ್ಲಿ ಇದಾಗಂಗಿಲ್ಲ ಅಂತ ಅನ್ಕೋತೀನಿ. ಯಾಕಂದ್ರೆ ನಮ್ದು ಈಗ ಜಸ್ಟ್ ಕ್ಯಾನ್ಸಲ್ ಆಯ್ತು. ಎಂಟೂವರೆ ಟ್ರೈನ್ ಇತ್ತು, ನಾವು ಆಲ್ರೆಡಿ ಈಗ ಟ್ರೈನಾಗ ಇರ್ತಿದ್ದು. ಈಗ ಅದಕ್ಕೆ ಊಟಕ್ಕಂತಂದ ನಮ್ಮ ಅಪ್ಪಾಜಿಗೆ ಮಧ್ಯಾಹ್ನ ಹೆವಿ ಊಟ ಮಾಡಿದ್ವಲ್ಲ, ನಮ್ಮ ಅಮ್ಮಾರು ಬಂದು ನಾನ್ ವೆಜ್ ತಿಂತಾರವರು. ಹೀಗಾಗಿ ನಮ್ಮ ಸನು ಮತ್ತು ನಮ್ಮ ಮಾಮ ನಾನ್ ವೆಜ್ ತಿನ್ನಾಕ ನನ್ನ ಕೆಳಗಡೆ ಇಲ್ಲೇ ಹೋಟ್ಲ್ ಒಳಗೆ ಹೋಗಿದಾರು. ಇಲ್ಲೆಲ್ಲ ಬಿರಿಯಾನಿದು ಮಸ್ತ್ ಸ್ಮೆಲ್ ಬರಾಕತ್ತಿದ್ದು ನಮಗೊಂಥರ ಕರೆ. ಆದ್ರೆ ನಮ್ಮ ಅಮ್ಮಾರ ಅದನ್ನ ಆಗ್ತಿತ್ತು, ಇಲ್ಲೆಲ್ಲ ಬಿರಿಯಾನಿದು ಮಸ್ತ್ ಮಾಡ್ತಾರ ಅಂತಂದು ಅವ್ರ ಹುಡುಗಿನ ಕರ್ಕೊಂಡು ಹೋಗಿದ್ದಾರೆ. ನಾವಿಲ್ಲೇ ಹೋಟೆಲ್ದಾಗನ ಚೌಮೀನ ಮತ್ತು ಸಿಂಪಲ್ ಮ್ಯಾಗಿ ಆರ್ಡರ್ ಕೊಟ್ಟಿದ್ದೀನಿ. ಯಾಕಂದ್ರೆ ಅಷ್ಟೆಲ್ಲ ಐಟಮ್ಗೆ ಇರಲಿ ಅಂತಂದು ವೈಟ್ ರೈಸು ಮತ್ತು ದಾಲ್ ಕೇಳಿದ್ರು, ಬಟ್ ಇಲ್ಲ ಅಂತ ಹೇಳಿದ್ರು ಅವರು. ನೋ ಬಜ್ಜಿ ಕುರು ಕುರು ಕುರ್ಕು. ನನ್ನ ಮಗ ಇಲ್ಲದ ನೋಡಿದರಿ, ಒಳ್ಳೆ ಒಳ್ಳೆ ಅದನ್ನ ಫೋನ್ ಎತ್ತುವುದು, ಅವ್ರಿಗೆ ಕೆಳಗೆ ಕಾಲ್ ಮಾಡೋದು, ಫೋನ್ ಎತ್ತುವುದು, ಕಾಲ್ ಮಾಡೋದು ಮಾಡಾಕತ್ತಾನ. ಈಗ ಜಸ್ಟ್ ರಾತ್ರಿ ಎರಡೂವರೆಗೆ ಟ್ರೈನ್ ಐತಿ, ಹೀಗಾಗಿ ಹೋಗಬೇಕು. ಅದು ಮಾತ್ರ ಕನ್ಫರ್ಮ್ ಆಗಿದೆ. ಎಸ್ ಫೋರ್ ಒಳಗನ ಬಂದಿದ್ದಾವ, ಕನ್ಫರ್ಮ್ ಅದ, ಅದ್ರೊಳಗೇನಿಲ್ಲ. ಅಂದ್ರೆ ಒಂದು ಸೆಕೆಂಡ್ ಆರ್ಡರ್ದಾಗ ಬಂದ್ರೆ ಸರ್.
मुझे मिर्ची नहीं चाहिए। अरे ये सॉस है।
ಮಿರ್ಚಿ ಇಲ್ಲ ನೀ
नहीं, सॉस सॉस नहीं, सॉस नहीं।
ಚಿ ಯಾವ ಥರ ಕೊಡ್ತಾರೋ, ಸರಿ ಇರ್ತೈತೆ ಇಲ್ಲೋ ಅಂತಂದು ಸ್ಟಾರ್ಟಿಂಗ್ ಒಂದು ನಾನು ಟ್ರಯಲ್ ಅಂತಂದು ಇದನ್ನು ಮಾಡಿದ್ದೀನಿ. ಟೇಸ್ಟ್ ಮಾಡಿ ಹೇಳಬೇಕು ಅಂದ್ರೆ ಸರಿ ಇದೆಯೋ ಇಲ್ಲೋ ಅಂತಂದು. ಜಸ್ಟ್ ಚಾವ್ಮೀನ್ ಎಲ್ಲ ನೂಡಲ್ಸ್ ಇದು.
ವಾವ್.
ಏನು ಅಲ್ಲಿ ಇದ್ರ ಮೇಲೆ
The coming Maggi होता है।
Maji ಇದು ಹೊಲಸಾದಿಲ್ಲ, ಇದನ್ನು ವಾಶ್ ಮಾಡೋ ರೊಕ್ಕ ಇಸ್ಕೊತಾರ, ನೆನಪಿರಲ್ಲ.
ಟೇಸ್ಟ್ ಚಲೋ ಇದೆ.
अप्पा जी वेट करो यार, रुक जाओ, बाउल लेकर आएंगे वो।
मुझे तुरंत
ಲಕ್ಷ್ಮಿ ಚಲೋ ಐತೆ ಟೇಸ್ಟ್.
हाँ, वो वो नहीं चाहिए। हाई को बात करो। What the heck? And this is
Singh.
And now it is mine.
ನಿಮ್ಮ ಜೊತೆ ನಾನು ಒಂದ್ಸಲ ಮೆನು ಶೇರ್ ಮಾಡ್ಕೋತೀನಿ. ಬಟ್ ಇದು ಹೋಟೆಲ್ಸ್ ಮಾತ್ರ ಪ್ಯಾಲೇಸ್ ಅಂತಂದ್ರೆ ಮಸ್ತ್ ಇದೆ.
और आपको
ಹೋಟೆಲ್ ಚಲೋ ಐತಲ್ಲ ಲಕ್ಷ್ಮಿ ಹತ್ರ, ಸರ್ವಿಸಿಂಗ್ ಎಲ್ಲ ಮಸ್ತ್ ಚಲೋ ಕೊಡ್ತಾರೆ ನಿಮ್ಗೆ. ಇದೆಲ್ಲ ನಾನ್ ವೆಜ್ ಪ್ರಿಯರಿಗೆ ಆದಷ್ಟು ಇಲ್ಲಿ ಇದನ್ನ ಬಿಟ್ಟರು ಕೂಡ ಲೋಕಲ್ ಒಳಗೆಲ್ಲ ಭಾಳ ಚಲೋ ಸಿಗ್ತೈತೆ ಅಂತ ಹೇಳ್ತಾರೆ.
Yippee.
ಆದ್ರೆ ರೀ ಕರೆ ಹೇಳ್ತೀನಿ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ನಮಗೆ ಮಾತ್ರ ಗೊತ್ತಲ್ರಿ, ನಾವು ಮೊದ್ಲ ಚಾ ಮಂದಿ, ಚಾ ತರಿಸ್ಕೊಂಡೀನಿ.
ಏನು
ಚಾ ಮಾತ್ರ ಏನು ಬೇಕಾದಾಗ್ಲಿ ಬಿಡಂಗಿಲ್ಲ. ಇಪ್ಪಿ ಇಷ್ಟು ಇಪ್ಪಿಗೆ ಎಟ್ ಕೊಡ್ಬೇಕು ಹೇಳ್ರಿ ನೀವು?
ಹತ್ತು ರೂಪಾಯಿ.
ನೈಂಟಿ ಏಯ್ಟ್ ರುಪೀಸ್ ರೀಪಾ ಇದಕ್ಕೆ, ತೊಂಬತ್ತೆಂಟು ರೂಪಾಯಿ ಕೊಟ್ಟೈತಿ ಇದಕ್ಕೆ. ಭಾಳ ಅಂದ್ರೆ ಭಾಳ ತುಟ್ಟಿ. ತೊಂಬತ್ತೆಂಟು ರೂಪಾಯಿ ಮ್ಯಾಗಿ ತಿನ್ನತೈತಿ ನೋಡಿದರಿ.
ಏನ್
ಆ ಬೊಗನ್ಯಾಗ ತಳಗ್ಸದೆ ಹಚ್ಚಿಲ್ಲ ಅಂದ್ರೆ ಅವ್ನು ಹತ್ತು ರೂಪಾಯಿದು ಮ್ಯಾಗಿ ಕೊಟ್ಟಾನ. ಆದ್ರೂ ಈ ಹುಡುಗದಾರಲ್ರಿ, ಉಡಾಳ ಹುಡುಗರ ಬೇಕನ್ನಾಕತ್ತಾರ.
ಇಲ್ಲಿ ಮಟ್ಟ ಬರ್ಬೇಕು ನೈಂಟಿ ಏಟ್ ಅಂತ.
ಫೈನಲಿ ನಾವು ರಾಜಸ್ಥಾನ್ ಗುಡ್ ಬೈ ಹೇಳುವಂಥ ಟೈಮ್ ಬಂದ ಬಿಡ್ತು. ಎಸ್, ನಾವೀಗ ಮೂವ್ ಆಗಾಕತ್ತೇವಿ. ಹೋಟೆಲಿಂದ ಚೆಕ್ಔಟ್ ಮಾಡಾಕತ್ತಿದ್ದು. ಒಂದು ಕ್ವಿಕ್ಕಾಗಿ ರೂಮ್ ಟೂರ್ ಕೊಡಬೇಕು ನಿಮ್ಗಂತಂದು. ಇಲ್ಲಿ ನೋಡ್ತಿರ್ಬೋದು ರೀ, ಇಲ್ಲಿ ನಿಮ್ಗೆ ಟೂ ಥರ ಸಿಗುತ್ತೆ. ಒಂದು A C, without A C, ಅದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಲ್ಲಿ ಗರ್ಮಿಗೆ ಅಂತಂದ್ರೆ ಆಟೋಮೆಟಿಕ್ ಎಲ್ಲರೂ ಎ ಸಿನ ತೊಗೊಳ್ಬೇಕು. ಅಂದ್ರೆ ಅಷ್ಟು ಗರ್ಮಿ ಹುಮ್ಮಸ್ ಅಂತ ಹೇಳ್ತಾರಲ್ಲ, ಆ ಥರ ಆದಾಗ ಆಕೈತಿ. ಇದು ಟಿ ವಿ ಯೂನಿಟ್ ಏನೋ ಇತ್ತು, ಒಂದು ಸ ದಿನ ಎಲ್ಲ ಒಂದು ಸೆಕೆಂಡು ಕೂಡ ಚಾಲೂ ಮಾಡಿಲ್ಲ. ಸರ್ವಿಸ್ ಅಂತಂದ್ರು ಫಸ್ಟ್ ಕ್ಲಾಸ್ ಆಗಿತ್ತು.
ನೋಡ್ತಿರ್ಬೋದು ನೀವು. ಮೇಂಟೆನೆನ್ಸ್ ಕೂಡ ನನ್ನ ಮನಸ್ಸೊಳಗೆ ನಾವು ವೆಜಿಟೇರಿಯನ್ ಆಗಿದ್ದರಿಂದ ಅಲ್ಲೆಲ್ಲ ನಾನ್ ವೆಜ್ ಇದು ನಾನು ರೀ ಇಲ್ಲಿ ಹೆಂಗಿರೋದಪ್ಪ ಒಂದು ಅದೊಂಥರ ಫೀಲ್ ಬರ್ತೈತಿ. ವೆಜಿಟೇರಿಯನ್ ಅರ್ಥ ಮಾಡ್ಕೋತೀರಿ ಅಂತ ಅನ್ಕೋತೀನಿ. ಬಟ್ ನನಗೆ ಬಿಲ್ಕುಲ್ ಆ ಥರ ಫೀಲ ಬರಲಿಲ್ಲ. ನಾವು ಇದ್ದಿದ್ದು ಒಂದು ನೈಟ್ ಆಗಿರ್ಬೋದು, ಒಂದು ನೈಟ್ ಏನು ಎರಡನೇ ನೈಟ್ ಅಂದ್ರೆ ರಾತ್ರಿ ಹೊಂಟಿದ್ದೇವೆ. ಈಗ ಈಗ ಫೈನಲ್ ಆಗಿ ಹೊರಗಡೆ ಗಾಡಿ ವೇಟ್ ಮಾಡತೈತಿ, ಹೋಗುನ್ ಬರ್ರಿ. ಇಲ್ಲಿ ಒಂದು ಹೇಳಬೇಕಾ, ನಾವು ಹೋಟೆಲಿಂದ ಗಾಡಿ ಕೇಳಿದ್ರೆ ಮೇ ಬಿ ಅವ್ರು ಫಿಫ್ಟೀನ್ ಹಂಡ್ರೆಡ್ ಹೇಳಿದರು. ಎಲ್ಲಿ ರೈಲ್ವೆ ಸ್ಟೇಷನ್ಗೆ ಹೇಳಕ್ಕೆ. ನಮ್ಮ ಮನೆಯವರು ಒಬ್ವಿಯಸ್ಲಿ ಕಷ್ಟಪಟ್ಟು ದುಡಿತಾರೆ ಅಂತಂದ್ರೆ ಎಲ್ಲ ಯೋಚನೆ ಮಾಡಬೇಕು. ಅವರು ಇಲ್ಲ ನೀವು ಎರಡು ನಿಮಿಷ ವೇಟ್ ಮಾಡಿರಿ ಅಂತಂದು ಅಲ್ಲಿ ಒಂದು ಸ್ವಲ್ಪ ಹಿಂಗೆ ಚೌಕದ ಇರ್ತಲ್ಲ ಹೊರಗಡೆ ಹೋಗಿ ಒಂದು ಐದು ನಿಮಿಷ ಅಲ್ಲಿ ಈ ಥರ ಆಟೋ ಟಮ್ ಟಮ್ ಅವ್ರು ಕುಂತಿರಲ್ಲ, ಅವರು ಮೇ ಬಿ ಟೂ ಹಂಡ್ರೆಡ್ ಹೇಳಿದರು. ನಾರ್ಮಲಾಗಿ ಇವರು ಹಂಡ್ರೆಡ್ ರುಪೀಸ್ ತೊಗೋತಾರೆ, ನೈಟ್ ಆಗಿದ್ರಿಂದ ಟೂ ಹಂಡ್ರೆಡ್. ನಮ್ಮಮ್ಮ ಅವ್ರಿಗೆ ಏನು ಅನ್ಲೆ, ಯಾಕಂದ್ರೆ ನೈಟ್ ಆಗಿದ್ರಿಂದ ಓಕೆ ಅಂತಂದು ಕರ್ಕೊಂಡ್ಬಂದರು. ಚಲೋ
ಡೌನ್ ಅಪ್ಪಾಜಿ.
ಪಾಪ ಹುಡುಗರು ಮಲ್ಕೊಂಡಿದ್ರು, ನಾವಂತ್ರ ಏನು ಚಲೋ ಅದು.
वो क्या बिल्कुल बराबर बैठ गया ना उसमें, इसलिए उठ नहीं रहा। सुचेत कम, श्रद्धा कम, सनो ಸರಿ ಸರಿ ಶ್ರದ್ಧಾ. ಈಗ ಏನು ಇಲ್ಲಿ ಕುಂದ್ರೆ ಟ್ರೈನ್ ನಂಬರ್ ಹಾಕಿ
ಅಲ್ಲಿ ಎಸ್
ಚಾ ಕುಡಿದ ಇದನ್ನ ಇಲ್ಲೇ ಕುಂದಿರ್ತೀನಲ್ಲ ಇಲ್ಲೇ.
ಈ ಫ್ರಂಟ್ ಇದಕ್ಕೆ ಗದ್ದು ಭಾಳ ಆಕೈತಿ.
ಬರ್ರಿ. ट्रेन नंबर है one two nine one five. ಕೊಡ ಸೀಟ್ ಎಲ್ಲಿ ಬರ್ತೈತೆ ಅಲ್ಲೇ ಹೋಗೋಣ ಬರ್ರಿ.
ಅಪ್ಪಾಜಿ ಮೇರೆ ಪಾಸ್ ಆ ಜಬ್ ಪ್ರಿಯ ಅವನ ಅದ್ರ ಮ್ಯಾಲೆ ಕುಂದರ್ಸ್ಬೇಕಲ್ಲ ನೀನು.
सोचे इधर इसके ऊपर बैठो ना तुम.
ಬ್ಯಾಡ್ ಜ ಅಪ್ಪಾಜಿ ಇಸ್ಕೂಪ, ಅದು ಬೆಸ್ಟ್ ಆಪ್ಷನ್. ನೀವು ಕೂಡ ಹಿಂಗೆ ಮಾಡ್ರಿ, ನಿಮ್ಮ ಮಕ್ಕಳನ್ನ ಏನಾರು ಟ್ರಾವೆಲ್ ಮಾಡೋಕಾದ್ರೆ ಈ ಬ್ಯಾಗ್ ಮೇಲೆ ಕುಂದಿರ್ಸ್ಬಿಡ್ರಿ. ಅರ್ಧ ಈ ಕಡೆ ಓಡಾಡ್ತಾರ ಅನ್ನೋ ಟೆನ್ಷನ್ ಇರಂಗಿಲ್ಲ ಫಸ್ಟ್ ಆಫ್ ಆಲ್. ರೀ ಇಲ್ಲಿ ಎರಡ ಇದಾವ, ಎರಡು ಹಳಿ ಇದಾವ ಇವ.
हाँ ಇಲ್ಲ
ಎಷ್ಟು ಪ್ಲಾಟ್ಫಾರ್ಮ್ ಅದಾವ? ಅಚ್ಚಾ
ಆರೇನೋ ಅದಾವ, ಸಿಕ್ಸ್
ಅಚ್ಚಾ, ಅಜ್ಮೀರ್ ಏನು ಸಣ್ಣದಲ್ಲೋ ಇದ.
ಸಿಕ್ಸ್ ಏಟ್ ಅದಾವ, ಆರೇನು ಎಂಟು ಅದಾವ.
ನಿದ್ದೆ ಬರತೈತಿ ಹುಡುಗರ ಜೋರಿ. ಇನ್ನೂ ಒನ್ ಅವರ್ ತೆಗಿಬೇಕು ನಾವಿಲ್ಲಿ, ಗೊತ್ತೈತಿ ಸನು. ಅಭಿ ಒನ್ ತರ್ಟಿ ಬಂದ, ಟೂ ತರ್ಟಿ ಕೊಟ್ರೆ
अहमदाबाद से आने वाली दिल्ली को जाने वाली एक दो नौ एक पाँच।
ಇನ್ನೇನು ಕೆಲವೇ ನಿಮಿಷ ಅಷ್ಟೇ ರೀ, ಬಸ್ ಟ್ರೈನ್ ಬರತ್ತಾ. ಫೈನಲಿ ನೆಕ್ಸ್ಟ್ ಡೇ ಮತ್ತು ಕಂಟಿನ್ಯೂ ವ್ಲಾಗ್ ಇದೆ. ಇಲ್ಲೇ ರೀ ಒಂದು ಪುಟ್ಟದಾದಂಥ ಟೂರು ಮಕ್ಕಳ ವೆಕೇಷನ್ಗೋಸ್ಕರ. ಬಟ್ ಇನ್ನು ಸಿಕ್ಕಾಪಟ್ಟೆ ನೋಡುವಂಥ ಪ್ಲೇಸ್ ಅದಾವ. ನಮ್ಮ ಕಡೆ ಡೇಸ್ ಕೂಡ ಕಡಿಮೆ ಇದ್ದು, ಗೊತ್ತಲ್ಲ ಸೋಲ್ಜರ್ಸ್ ಕುಟುಂಬ ಅಂತ. ನಮ್ಮ ಕಡೆ ಒಂದು ಮಾತು ಹೇಳ್ತಾರೆ, ಹಲ್ಲಿದ್ದವ್ರಿಗೆ ಕಡ್ಲಿ ಇರಂಗಿಲ್ಲ ಅಂತ, ಕಡ್ಲಿ ಇದ್ದವ್ರ ಹತ್ರ ಹಲ್ಲಿ ಇರಂಗಿಲ್ಲ ಅಂತ. ನಮ್ಮದು ಡೇಸ್ ಲಿಮಿಟೇಷನ್ ಇರ್ತಾವಲ್ಲ, ಹೀಗಾಗಿ ಜಾಸ್ತಿ ಏನು ಹೋಗೋಕ್ಕಾಗಲಿಲ್ಲ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಖಂಡಿತ ಒಂದು ಲೈಕ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. Thank you for watching, keep support.